ಸುತ್ತಮುತ್ತಲಿರುವಂತಹ ಈ ಸಾಮಾನ್ಯರಲ್ಲಿ ಅಸಾಮಾನ್ಯರಂತಹ ಒಂದು ಕೆಲವು ವ್ಯಕ್ತಿಗಳನ್ನ ಪ್ರತಿ ವರ್ಷ ಒಬ್ಬರನ್ನ ಅಂಥವರನ್ನ ನಾವು ಕರೆದು ಸನ್ಮಾನ ಮಾಡಿ ನಮ್ಮ ಅವರ ಕೃತಜ್ಞತೆಗಳನ್ನ ಅವ್ರು ಮಾಡ್ತಿರುವಂತ ಕೆಲಸಕ್ಕೆ ಅರ್ಪಣೆ ಮಾಡುವುದು ಕೂಡ ಈ ಒಂದು ಸಂಕ್ರಾಂತಿಯ ಒಂದು ಈ ಹಬ್ಬದ ಒಂದು ಭಾಗವಾಗಿರ್ತದೆ. ಪ್ರತಿ ವರ್ಷ ಯಾರಿಗೆ ಕೊಡ್ತೀವಿ ಅನ್ನೋದು ಆ ಸ್ವೀಕಾರ ಮಾಡುವ ವ್ಯಕ್ತಿ ಕೂಡ ಗೊತ್ತಿರೋದಿಲ್ಲ. ಮೊದಲನೇ ಆ ಸನ್ಮಾನವನ್ನ ನಾವು ಇವತ್ತು ಶ್ರೀಯುತ ಸಂದೀಪ್ ಮಂಜುನಾಥ್ ಅಣ್ಣವರನ್ನ ನಾವು ಸನ್ಮಾನ ಮಾಡಲಿಕ್ಕೆ ಆಯ್ಕೆ ಮಾಡಿದ್ದೀವಿ.
ಭೂತಾಯಿಯ ಮಗನೇ, ಭೂಲೋಕದ ಭಗವಂತನೇ ಭಗವಂತನೇ ಭಗವಂತನೇ, ಅನ್ನ ನೀಡುವ ಸಿರಿವಂತನೇ ಶರಣಂ.
ದಿವಾಕರರವರ ಮರಳಿ ಮಣ್ಣಿಗೆ ತೋಟ, ಗೌರಿಬಿದನೂರು. ನೇಚರ್.